ರೇ, ನೀವ್ ರೈತರಲ್ಲ ರೇ, ನೀವ್ ರೈತರಲ್ಲ. ರೈತರಿಗೆ ಅವಮಾನ ಮಾಡೋದು ರೈತರನ್ರಿ?
ಅಲ್ಲ, ನಾವು ಒಂದು ಟೆಂಟ್ ಹಾಕೊಂಡು ಕುಂತ್ಕೊಂಬಿಡೋಣ.
ದುಡ್ದಿರೋದ್ ಬಂದ್ಬಿಟ್ಟು ನೀವು
ನಾವು ನಿಜವಾದ ನಾವು ರೈತರೇ.
ಯಾರು ನಾವು? ಸರ್, ಹೈಯೆಸ್ಟ್ ಹೈಯೆಸ್ಟ್ ಪ್ರೊಡಕ್ಷನ್ ಬೆಳೆಯೋದು ನಾವು.
ಆ, ಮತ್ತೆ ನೀವ್ ಇನ್ನೇನ್ ಮಾಡ್ತೀರಾ?
ಹೈಯೆಸ್ಟ್.
ನಾವು ಕೊಡ್ತಕ್ಕಂಥ ರೈತರು ಏನಿದ್ದಾವೋ ಆ ಜಮೀನು ತಗೊಳ್ಳೋಕ್ಕೆ ನಮ್ಮ ರೈತರು ನಾವು ಏನೋ ಇದೀವೋ ನಮ್ಮ ಸಂಪೂರ್ಣ ಬೆಂಬಲ ಇದೆ.
ಮುನಿಯಪ್ಪನವ್ರು ಹೇಳಿಲ್ಲ, ಇದು ನಾವು ಎಂ ಬಿ ಪಾಟೀಲ್ ಮನೆಕ ನೂರು ನೂರೈವತ್ತು ಜನ ಹೋಗಿದ್ರಿ, ಅವ್ರು ಒಂದು ಡೇಟ್ ಕೊಡ್ತೀರಿ. ನಾವು ಹೋಗಿ ಒಂದು ಆರು ತಿಂಗಳಾಯ್ತು. ಇವಾಗ ನಾವು ಜಮೀನು ಕೊಡ್ತೀರಿ ಅಂತ ಹೇಳಿದರೆ, ಓ ನನ್ನ ಮಗನ ಪಾತ್ರ ಆಗ್ಯಾವನೆ, ಕೊಡಕ್ಕೆ ಹೋಗ್ಯಾವನೆ ಅಂತ ಊರುಗಳಲ್ಲಿ ಮಾತಾಡ್ಕೊಂಡು ಒಂದು ಪೆಂಡಾಲ್ ಹಾಕ್ಬಿಟ್ಟು ಅದರಲ್ಲಿ ಅಲ್ಲಿ ನಾಡು ಕಚೇರಿ ಇದೆ. ಇವಾಗ ಹೋಗೋಣ, ರಿಯಲ್ ಫ್ಯಾಕ್ಟ್ ನೋಡಿ. ಅಲ್ಲಿ ನಾಡು ಕಚೇರಿ ಇದೆ. ನಾಡು ಕಚೇರಿಗೆ ಹೋದವರು, ಪೊಲೀಸ್ ಸ್ಟೇಷನ್ಗೆ ಹೋದವರು ರೆಸ್ಟ್ ತಗೊಳಕ ಅಲ್ಲಿ ಒಂದು ಟೆಂಟು. ನಾವು ಎಪ್ಪತ್ತು ಪರ್ಸೆಂಟ್ ಕೊಡ್ತೀವಿ.
ವಿಚಾರ ಏನಂತಂದರೆ, ಸಾವಿರದ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನು ಅಕ್ವೈರ್ ಮಾಡಿಕೊಂಡು twenty eight bar one two ಮಾಡಿ ಮೂರು ವರ್ಷ ಆಯಿತು ಮೂರು ವರ್ಷ ಆಯಿತು. ಬಟ್ ಇದುವರೆಗೂ ಯಾವುದೇ ಒಂದು ಕ್ರಮ ವಹಿಸಲಿಲ್ಲ. ಆಮೇಲೆ ಈಗ ಏರೋಸ್ಪೇಸ್ ಅಂತ ಹೇಳ್ಬಿಟ್ಟು, ಡಿಸೈನ್ಸ್ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಈಗ ನಮ್ಮ ಇದಕ್ಕೆ ಬಂದಿದೆ. ಆದ್ದರಿಂದ ನಾವು ಅದು ಒಳ್ಳೆಯ ಕಂಪ್ನಿ ನಮಗೆ ಬಂದರೆ ನಮಗೆಲ್ಲ ಬೇಜಾನ್ ಜನ ಕೆಲಸ ನಿರುದ್ಯೋಗ ಇರ್ತಕ್ಕಂಥ ಕೆಲಸನೂ ಸಿಗುತ್ತೆ, ಅದು ಅನುಕೂಲ ಆಗುತ್ತೆ. ಅದರಿಂದ ಕೊಡೋಕ್ಕೆ ನಾವೆಲ್ಲ ರೈತರು ಬಹುತೇಕರು ನಮ್ಮ ಎರಡು ಗೋಕುರ ಬಚ್ಚಂಡಿ ಗ್ರಾಮದಲ್ಲಿರ್ತಕ್ಕಂಥವರೆಲ್ಲ ನಮ್ಮದು ಒಪ್ಪಿಗೆ ಇದೆ. ಆ ವಿಚಾರವಾಗಿ ಇನ್ನೊಂದು ಫಲವತ್ತಾದ ಭೂಮಿ ಫಲವತ್ತಾದ ಭೂಮಿ ಅಂತ ಕೆಲವರು ರೈತರು ಹೇಳ್ತಾ ಇದ್ದಾರೆ. ಬಟ್ ಅವ್ರು ತಗೊಳ್ಳಿ ಅಂತ ನಾವು ಅದೇನು ಫೋರ್ಸ್ ಏನಿಲ್ಲ. ನಾವು ಕೊಡ್ತಕ್ಕಂಥ ರೈತರು ಏನಿದ್ದಾವೋ ಆ ಜಮೀನು ತಗೊಳ್ಳೋಕ್ಕೆ ನಮ್ಮ ರೈತರು ನಾವು ಏನೋ ಇದೀವೋ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಹಡಾಳ ಗೋಕರ್ ಬಚ್ಚಂಡಿ ಎರಡಹಳ್ಳಿ ಸೇರಿ ಬಂದು ಇರ್ತಕ್ಕಂಥದ್ದು ನಾನ್ನೂರ ತೊಂಬತ್ತೊಂಬತ್ತು ಎಕರೆ. ಇದರಲ್ಲಿ ಯಾಡಾಳ ಬಂದು ನೂರ ಎಂಬತ್ತಾರು ಎಕರೆ, ಗೋಕರ ಬಚ್ಚನಹಳ್ಳಿ ಬಂದು ಇನ್ನೂರ ಐವತ್ತೈದು ಎಕರೆ ಇದೆ. ಯಾಡಾಳ ಗೋಕ ಸರ್ವೆ ನಂಬರ್ ನೂರ ಎಂಬತ್ತಾರು ಎಕರೆಯಲ್ಲಿ ಬರೀ ಮಾಡ್ತಿರ್ತಕ್ಕಂಥ ವ್ಯವಸಾಯ ಬಂದು ಹದಿನೈದರಿಂದ ಒಂದು ಹದಿನಾರು ಎಕರೆ ಇದೆ. ಗೋಕರ ಬಚ್ಚನಹಳ್ಳಿ ಗ್ರಾಮದಲ್ಲಿ ಬಂದು ಇನ್ನೂರೈವತ್ತು ಎಕರೆನಲ್ಲಿ ಟೋಟಲ್ ಮಾಡ್ತಾ ಇರ್ತಕ್ಕಂಥ ಸ ಏನು ವ್ಯವಸಾಯ ಮಾಡ್ತಿರ್ತಕ್ಕಂಥದ್ದು, ನೀರಾವರಿ ಇರ್ತಕ್ಕಂಥದ್ದು ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಇರ್ಬೋದು. ಉಳಿಕೆಯದೆಲ್ಲ ಮಾವಿನ ಗಿಡ ಇದೆ, ಇನ್ನೆಲ್ಲ ಮಳೆ ಆಶ್ರಿತ ನೀರಾವರಿನೂ ಮಳೆ ಬಂದಾಗ ರಾಗಿ ಬೆಳ್ಕೊಂಬೋದು. ಆದ್ದರಿಂದ ನಾವೆಲ್ಲ ಕೊಡೋಕೆ ರೆಡಿ ಇದ್ದೀವಿ, ನಾವು ಒಪ್ಕೊಂಡಿದ್ದೀವಿ. ಯಾಡಾಳ ಗೋಕರ ಬಚ್ಚನಹಳ್ಳಿ ರೈತರುಗಳು ಬಹುತೇಕರು ನಮ್ದೆಲ್ಲ ಸಪೋರ್ಟ್ ಇದೆ. ಸರ್ಕಾರಕ್ಕೆ ನಾವು ಬೆಂಬಲ ಕೊಡ್ತೀವಿ, ಒಳ್ಳೆ ಬೆಲೆ ಕೊಡಬೇಕು, ನಮಗೆ ಬೆಲೆ ಕೊಡಬೇಕು. ಆಮೇಲೆ ಮನೆಯಲ್ಲಿ ಯಾರು ರೈತರು ಜಮೀನು ಕೊಟ್ಟಿರ್ತಾರೋ ಅವ್ರಿಗೆ ಒಳ್ಳೆ ಉದ್ಯೋಗ ಕೊಡಬೇಕು. ಫಸ್ಟ್ ಪ್ರಿಫರೆನ್ಸು ನಮ್ಮ ರೈತರು ಕೊಡಬೇಕು ಉದ್ಯೋಗಕ್ಕೋಸ್ಕರ.
ಸಹಕಾರ ರತ್ನ ಪ್ರಶಸ್ತಿ ತಗೊಂಡಿದ್ದೀರಿ, ನಾವು ಜಾಸ್ತಿ ವ್ಯವಸಾಯ ಮಾಡ್ತೀರಿ. ಸರ್, ಒಂದೇ ಒಂದು ನಿಮಿಷ. ನಮ್ಮದು ಆರು ಎಕರೆ ಕೆ ಡಿ ಬಿಗೆ ಹೋಗಿ ನಲ್ಲೂರು ನಲ್ಲೂರು ನಲ್ಲೂರು
ಬಾಳೆಪುರ ಅಂತೀರಿ, ನಲ್ಲೂರು ಅಂತ.
ಅಲ್ಲ, ಊರು ಬಂದು ನಲ್ಲೂರು.
ಎರಡು ಬಾರ್ಡ್ರಲ್ಲಿ ಇರ್ತಾವಮ್ಮ. ಜಮೀನು ಈ ಕಡೆ ಇರ್ತದ, ಊರು ಈ ಕಡೆ ಇರ್ತದೆ.
ಹೌದೌದು.
ನಮ್ಮ ಜಮೀನು ಒಂದು ಹತ್ತು ಎಕರೆ ಇದೆ.
ಈಗ ಆರು ಎಕರೆ ಅಂದ್ರಲ್ಲ ಸರ್,
ಅಲ್ಲ, ಕೆ ಡಿ ಬಿಗೆ ಹೋಗಿರೋದು.
ಈಗ ಅಲ್ಲಿರೋರೆಲ್ಲ ಎಷ್ಟು ಜನ, ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಿದ್ದೀರಾ, ಎಷ್ಟು ವರ್ಷದಿಂದ ಹೇಳಿ ಸರ್?
ನಾವು ನಮ್ಮ ತಾತನ ಮುತ್ತಾತನ ಕಾಲದಾಗಿನಿಂದ ಕೃಷಿ ಮಾಡ್ತಾ ಇದ್ದೀರಿ.
ಕಾಂಗ್ರೆಸ್ ಅಲ್ಲಿ ನೀವು ಜಡ್ಪಿ ಆಗಿದ್ರಲ್ಲ, ಎಕ್ಸ್ ಹೆಂಗೆ ಅದು?
ಏನು?
ಕೃಷಿ ಮಾಡ್ಕೊಂಡು ಬಂದಿದ್ದೀರಲ್ವಾ ನೀವು?
ಹೌದು, ನಾನು ಕುರಿ ಫಾರಂ ಮಡಗಿದ್ದೇನೆ, ಕೋಳಿ ಫಾರಂ ಮಡಗಿದ್ದೇನೆ, ಅಗ್ರಿಕಲ್ಚರ್ ಮಡಗಿದ್ದೀನಿ.
ಈಗ ನೀವು ಎಕ್ಸ್
ನಿಮ್ಮ ವೇ ಹೇಳಿ ಸರ್, ಬೇಡ ವಾದ ವಿವಾದ ಬೇಡ.
ಅಲ್ಲ, ಅವ್ರು ಹೇಳಿದ್ರು ನೀವು ವ್ಯವಸಾಯ ಮಾಡ್ತೀರಾ? ಅಲ್ಲ ಅಲ್ಲ, ಅವರು ಅವ್ರನ್ನ ಕೇಳ್ತಾ ಇದ್ರು ಸರ್, ನೀವು ವ್ಯವಸಾಯ ಮಾಡ್ತೀರಾ ಅಂತ. ಮಾಡಿದ್ದೀರಿ, ಇವಾಗ ಮಾಡ್ತೀರಾ?
ನಾನು ನಿಮ್ಮ ತಾಲೂಕಿನವಳೇ, ವಾದ ಬೇಡ, ವಾದ ಬೇಡ, ನಾನು ಅದೇ ತಾಲೂಕಿನವಳೇ.
ನಾವು ಹೀಗೆ ಬಂದಿಲ್ಲ, ಹೀಗೆ ಬಂದಿಲ್ಲ. ಎಂ ಬಿ ಪಾಟೀಲ್ ಮನೆಗೆ ಹೋಗಿದ್ರಿ, ಆಮೇಲೆ ಖನಿಜ
ಎಂ ಬಿ ಪಾಟೀಲ್ ಅವರು
ಮುನಿಯಪ್ಪನವ್ರು ಹೇಳಿಲ್ಲ. ಇದು ನಾವು ಎಂ ಬಿ ಪಾಟೀಲ್ ಮನೆಕ ನೂರು ನೂರೈವತ್ತು ಜನ ಹೋಗಿದ್ರಿ, ಅವ್ರು ಒಂದು ಡೇಟ್ ಕೊಡ್ತೀರಿ.
ಯಾವಾಗ ಸರ್ ಹೋಗಿದ್ದು?
ನಾವು ಹೋಗಿ ಒಂದು ಆರು ತಿಂಗಳಾಯ್ತು.
ಹೇಳಿ ಸರ್.
ಸರ್ ನಿಮ್ ವೇ ಹೇಳಿ ಸರ್, ಆಮೇಲೆ ಕ್ವಶನ್ ಕೇಳ್ತಾರೆ, ನೀವು ಹೇಳಿ ನಿಮ್ದೇನಿದೆ.
ಆ ಅಲ್ಲ, ಕ್ವಶನ್ ಕೇಳಿದ್ದಾರೆ.
ಹೇಳ್ಬಿಡಿ ನಿಮ್ಮ ಅಭಿಪ್ರಾಯ.
ಅದು ಅಲ್ಲ, ಹೋಗಿ ಅಲ್ಲಿ ಮಾತಾಡಿದ್ವಿ ಖನಿಜ ಭವನದಲ್ಲಿ. ಕೊಡೋರ್ನು ಕರೆದಿದ್ರು, ಕೊಡದೇ ಇರೋರ್ನು ಕರೆದಿದ್ರು, ಎರಡೂ ಕಡೆಯವ್ರನ್ನು ಕರೆದಿದ್ರು. ಅವರೊಂದು ಹಾಲು ನಾವೊಂದು ಹಾಲಲ್ಲಿ ಕುಂತಿದ್ರೆ ಅವ್ರ ಹತ್ರ ಮಾತಾಡಿಬಿಟ್ಟು ಆಮೇಲೆ ನಮ್ಮ ಹತ್ರ ಬಂದು ಮಾತಾಡಿದ್ರು. ನಾವು ಇವಾಗ ಸಾವಿರದ ಐನೂರು ಅಡಿ ಸಾವಿರದ ಆರುನೂರು ಅಡಿ ಹೋದರೂ ಬೋರ್ವೆಲ್ಲಲ್ಲಿ ನೀರಿಲ್ಲ. ಸಾವಿರದ ಎಂಟುನೂರು ಅಡಿ ಬೋರ್ ಹಾಕ್ಸಿದ್ವಿ. ಇವಾಗ ನಮ್ಮದು ಓಡ್ತಾ ಇರೋದು ಸಾವಿರದ ಆರುನೂರು ಅಡಿ. ಅಷ್ಟು ಡೀಪ್ನಿಂದ ನಾವು ನೀರು ತಗೊಂಡು ಅಗ್ರಿಕಲ್ಚರ್ ಮಾಡಿದರೆ ಒಂದು ಸಾರಿ ಮೋಟ್ರು ಸುಟ್ಟೋದ್ರೆ ಪ್ರಾಣ ಹೋಗಿ ಬರ್ತದೆ. ಈ ಒಡವೆಗಳೆಲ್ಲ ಕುದ್ಬಿಕ್ಕಿ ಅದನ್ನು ರೆಡಿ ಮಾಡಬೇಕು, ಅಷ್ಟೊಂದು ಖರ್ಚು ಆತದ. ಆಮೇಲೆ ಇವಾಗಿರೋ ಕರೆಂಟ್ಗಳಲ್ಲಿ ನಾವು ವ್ಯವಸಾಯ ಮಾಡೋಕ್ಕಾಗಲ್ಲ. ಇವ ಈ ಗಾಳಿ ಬೀಸಕ್ಕೆ ಹಿಡಿದ ಮೇಲೆ ಒಂದು ದಿನಕ್ಕೆ ಇಪ್ಪತ್ತು ಸಾರಿ ಹೋಗಿ ಬರ್ತಾವೆ ಅಂತ ಇದು ಕಷ್ಟ ನೋಡಿದರೆ ಅದು ಅನುಭವಿಸಿದ್ರೆ ಮಾತ್ರ ಗೊತ್ತಾಗ್ತದೆ. ಈಗ ಈ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಜಾಸ್ತಿ ಜಮೀನಿರೋರು, ಈ ಅವರು ಹೆಣ್ಮಕ್ಳು ಅದು ಇದು ಕೇಸ್ಗಳು ಹಾಕಿರೋರು ಈ ಕೊಡ್ಕುಡ್ದು ಅಂತ ಫೈಟ್ ಮಾಡ್ತಾ ಇರೋದು. ಬೇಕಾದ್ರೆ ನಾನು ರಿಯಲ್ ತೋರಿಸ್ತೀನಿ ಬನ್ನಿ.
ಎಷ್ಟು ಜನ ಹೋರಾಟ ಮಾಡ್ತಿದ್ದಾರೆ ಸರ್? ಬರೀ ಇಪ್ಪತ್ತೈದು ಜನ.
ಅದರಲ್ಲಿ ಇರೋದು ಇಪ್ಪತ್ತೈದು ಜನ ಮೇಯ್ನು.
ಯಾವ್ದ್ರಲ್ಲಿ ಅಂತ ಹೇಳ್ಬೇಕು ನೀವು ಹೋರಾಟ ಮಾಡ್ತಿರೋದು?
ಅಲ್ಲ, ಕೊಡ್ಕೂಡ್ದು ಅಂತ ಹೇಳಿ ಹೋರಾಟ ದೊಡ್ಡ ದೊಡ್ಡ ಜಮೀನ್ದಾರರಿದ್ದಾರಲ್ಲ, ಅವರು ಒಂದಷ್ಟು ಜನ ಕರ್ಕೊಂಡು ಹೋರಾಟ ಮಾಡ್ತಾ ಇರೋದು. ಆಮೇಲೆ ನೀವು ಬಂದು ಆಕ್ಚುಲ್ ಪಿಕ್ಚರ್ ನೋಡ್ಬೇಕಲ್ಲ, ಮಾವಿನ ಗಿಡ ಎಷ್ಟು ಹಾಕಿದ್ರೆ ಆ ಬೈಲಲ್ಲಿ ದ್ರಾಕ್ಷಿ ಎಷ್ಟದೆ, ಬೇರೆ ಬೇರೆ ಬೆಳೆ ಎಷ್ಟು ಇಟ್ಟಿದ್ದಾರೆ. ಇವಾಗ ಮಲ್ಲೇಪುರ ಸರ್ವೆ ನಂಬರು ಅಲ್ಲಿ ಒಂದು ಹತ್ತು ಎಕರೆನೂ ತೋಟ ಇದೆ. ಆಮೇಲೆ ಇವಾಗ ಜಮೀನು ಕೊಡ್ತೀನಿ ಅಂತ ಹೇಳಕ್ ಪ್ರೆಸ್ಟೀಜು, ಜಮೀನು ಕೊಡ್ತೀನಿ ಅಂತ ಹೇಳಕ್ ಪ್ರೆಸ್ಟೀಜ್ ಅವ್ರಕ. ಇವಾಗ ನಾವು ಜಮೀನು ಕೊಡ್ತೀನಿ ಅಂತ ಹೇಳಿದರೆ ಓ ನನ್ನ ಮಗನ ಪಾತ್ರ ಆಗ್ಯಾವನೆ, ಕೊಡಕ್ಕೆ ಹೋಗ್ಯಾವನೆ ಅಂತ ಊರುಗಳಲ್ಲಿ ಮಾತಾಡ್ಕೊಂಡು ಅದಕ್ಕೆ ಅರ್ಧ ಜನ ದಿಗಿಲು ಬಿ ಬಿದ್ದ ಬರಲ್ಲ. ಆಮೇಲೆ ಇವಾಗ ಸರ್ಕಾರ ನಮ್ಗೆ ಹೇಳಿ ಏನು ಯಾರು ಪ್ರೋ ಪ್ರೋತ್ಸಾಹ ಮಾಡಿ ನಮ್ಗೆ ಇವಾಗ ಕಾರ್ಗಳು ಪೆಟ್ರೋಲ್ ಹಾಕ್ಸಿ ಯಾರೂ ಕಳಿಸಿಲ್ಲ, ನಾವಾಗೆ ನಾವೇ ಬಂದಿರೋದು. ಇವಾಗ ಅದು ಡೆವಲಪ್ ಆದರೆ ನಮಗೆ ನಮ್ಮ ಕೋರಿಕೆ ಏನಂದರೆ ಆ ಪೂರ್ತಿ ಗ್ರಾಮಗಳೇನವೆ ಸುತ್ತು ಅವನ್ನೆಲ್ಲ ಜೂನಿಂಗ್ ಚೇಂಜ್ ಮಾಡಬೇಕು.
ಸರ್, ಈಗ ರೈತರು ಹೋರಾಟ ಮಾಡ್ತಿದ್ದಾರೆ, ನಾವು ಭೂಮಿ ಕೊಡಲ್ಲ, ಭೂಮಿ ನಮ್ಗೆ ಉಳಿಸ್ಕೊಡಿ, ನಾವು ವ್ಯವಸಾಯವನ್ನೇ ಮಾಡ್ತೀವಿ ಅಂತ ಹೇಳ್ತಿದಾರಲ್ಲ, ಆ ಹೋರಾಟದ ಬಗ್ಗೆ ನಿಮ್ಗೆ ಗೊತ್ತಿದೆಯಾ ಸರ್?
ಗೊತ್ತು ಗೊತ್ತು, ನಮ್ಮದೇ ಏರಿಯಾ, ನನ್ನ ಜಿಲ್ಲಾ ಗೊತ್ತೈತೆ.
ಗೊತ್ತಿದೆ ಯಾವ ತರ ಹೋರಾಟ ಆಗ್ತಿದೆ ಎಲ್ಲ ಗೊತ್ತಿದೆ ನಿಮ್ಗೆ?
ಸಾವಿರದ ನೂ ಸಾವಿರದ ಇನ್ನೂರು ದಿನ ದೇಶದಲ್ಲಿ ಐತಿಹಾಸಿಕವಾದಂತ ಹೋರಾಟ.
ಹೌದು, ಒಂದು ಪೆಂಡಾಲ್ ಹಾಕ್ಬಿಟ್ಟು ಅದರಲ್ಲಿ ಅಲ್ಲಿ ನಾಡು ಕಚೇರಿ ಇದೆ. ಇವಾಗ ಹೋಗೋಣ, ರಿಯಲ್ ಫ್ಯಾಕ್ಟ್ ನೋಡಿ. ಅಲ್ಲಿ ನಾಡು ಕಚೇರಿ ಇದೆ, ನಾಡು ಕಚೇರಿಗೆ ಹೋದವರು ಪೊಲೀಸ್ ಸ್ಟೇಷನ್ಗೆ ಹೋದವರು ರೆಸ್ಟ್ ತಗೊಳಕ ಅಲ್ಲಿ ಒಂದು ಟೆಂಟು. ಆವಾಗ ಅವಾಗ ಈ ಫಿಲಮ್ ಆಕ್ಟರ್ ಬರ್ತಾರ, ಅವ್ರು ಬರ್ತಾರ, ಇವ್ರು ಬರ್ತಾರ ಅಂತ
ನೀವು ಅವಮಾನ ಮಾಡಬೇಡಿ.
ನೀವು ರೈತರಿಗೆ ಅವಮಾನ ಮಾಡಬೇಡಿ.
ಸರ್ ಅಲ್ಲಿ ನಡೀತಾ ಇರೋದು.
ಯಾವ ರೈತರು ನೀವು?
ನಿಜವಾಗ್ಲೂ ರೈತರಲ್ಲ ನೀವು. ಈ ನಾವಲ್ಲಿ ಹೋಗಿ ನೋಡಿದೀವಿ, ನಿಜವಾದ ರೈತರು ಇದ್ದಾರೆ, ನೀವು ನಿಜವಾಗ್ಲೂ ರೈತರಲ್ಲ.
ಯಾವ ರೈತರು ನೀವು? ಇಷ್ಟು ದಿನ ನೀವೆಲ್ಲ ರೈತರಿಗೆ ಅವಮಾನ
ರೈತರಲ್ಲ,
ಅಲ್ಲ, ನಾವು ಒಂದು ಟೆಂಟ್ ಹಾಕೊಂಡು ಕುಂತ್ಕೊಂಬಿಡೋಣ.
ಅಲ್ಲಲ್ಲ, ನಾವು ನಾವು ನಿಜವಾದ ರೈತರು, ನಾವು ನಿಜವಾದ ರೈತರೇ.
ಯಾರು ನಾವು ಸರ್? ಹೈಯೆಸ್ಟ್ ಹೈಯೆಸ್ಟ್ ಪ್ರೊಡಕ್ಷನ್ ಬೆಳೆಯೋದು ನಾವು, ಹೈಯೆಸ್ಟ್ ಪ್ರೊಡಕ್ಷನ್ ಬೆಳೆಯೋದು ನಾವು. ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ. ನಾನು ಕುರಿ ಕುರಿ ಫಾರಂ ಅದೇ ನಂದು ಸರ್, ಕುರಿ ಫಾರಂ ಅದೇ ನಂದು. ಅಲ್ಲ ನೀವು ಹೌದು ಹೌದು,
ನಿಮ್ದು ರೈತರು ಡಿಮ್ಯಾಂಡ್ ಸರ್, ನೀವು ಏನಿಲ್ಲ, ನಿಮ್ ಡಿಮ್ಯಾಂಡ್ ಅಷ್ಟೇ ಹೇಳಿ. ಆ ರೈತರ ಬಗ್ಗೆ ನೀವು ಅಗೌರವವಾಗಿ ಮಾತಾಡಿದ್ರೆ
ಅಲ್ಲ ಸಾವಿರದ ಇನ್ನೂರು ದಿನ ಆಗಿದೆ, ಸಾವಿರದ ಇನ್ನೂರು ದಿನನು ಈ ಯಾವ ತರ ಸ್ಟ್ರೈಕ್ ಮಾಡ್ಯವ್ರು ನೋಡಿ.
ಯಾವ ತರ ಆದ್ರೂ ಮಾಡ್ಲಿ, ಅವ್ರ ಹತ್ತುಗೋಸ್ಕರ ಅವ್ರು ಮಾಡ್ತಿದ್ದಾರೆ. ಗೌರವ ಕೊಡಿ, ನಿಮ್ ತರ ಅವರು ರೈತರು.
ಅದೇ ಒಪ್ಪಂದದ
ಶ್ರೀನಿವಾಸ್ ಮೆಂಬರ್
ಯಾಕಿದ್ದಾರೆ ಅಂತ ಅವ್ರು ಅಂತ ಗೊತ್ತಾಗ್ತಾ ಇಲ್ಲ
ರೈತರ ಬಗ್ಗೆ ಅಗೌರವ ಮಾತಾಡಬೇಡಿ. ನಾವೆಲ್ಲ ಪತ್ರಕರ್ತರಾಗಿದ್ರು ಎಲ್ಲ ರೈತರ ಮಕ್ಕಳು ಇದ್ದೀವಿ.
ಸರ್.
ಸರ್, ಈಗ ಏನಾಗಿದೆ,
ಸರ್, ಒಂದೇ ಪ್ರಶ್ನೆಗೆ ಉತ್ತರ ಕೊಡಿ ಸರ್. ನೀವು ಸರ್ಕಾರ ಹದಿನೈದನೇ ತಾರೀಕು ಏನಿದೆಯೋ ನಮ್ ನಿರ್ಧಾರ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸಾವಿರದ ಇನ್ನೂರು ದಿನಗಳಲ್ಲಿ ನಿಮ್ ಮುಖ ನಾವು ನೋಡೇ ಇಲ್ಲ ಪ್ರೆಸ್ ಕ್ಲಬ್ ಅಲ್ಲಿ. ಇವತ್ತು ಯಾಕೆ ಪ್ರೆಸ್ ಮೀಟ್ ಮಾಡ್ತಿದ್ರೆ ಅಷ್ಟೇ ಹೇಳಿ.
ನಿಮ್ಮ ಉದ್ದೇಶ ಏನು?
ಇಲ್ಲ ಇಲ್ಲ, ನಿಮ್ಮ ಉದ್ದೇಶ ಹೇಳಿ.
ಅಲ್ಲ,
ರೀ, ನಾವು ಪತ್ರಕರ್ತರು, ನಾವು ಕೇಳೋದಕ್ಕೆ ಉತ್ತರ ಕೊಡಿ ಅಷ್ಟೇ.
ಅಣ್ಣ ಒಂದು ನಿಮಿಷ
ನೀವು
ಸರ್, ಇಲ್ಲೊಂದು ನಿಮಿಷ ಕೇಳಿಸ್ಕೊಳ್ಳಿ.
ನಾವು ಜಮೀನು ಕೊಡಬೇಕು ಅಂತಿದ್ದೀರಿ, ಕೊಡ್ತೀರಿ.
ಅಣ್ಣ, ಕೊಡ್ಸ್ಕೊಳಪ್ಪ.
ಎಷ್ಟು ಎಕರೆ ಕೊಡ್ತೀರಾ ನೀವು?
ನಾವು ಎಪ್ಪತ್ತು ಪರ್ಸೆಂಟ್ ಕೊಡ್ತೀರಿ,
ಎಷ್ಟು ಜನ ಬೆಂಬಲಿಕ್ಕಿದ್ದಾರೆ ಸರ್?
ಎಲ್ಲಿ ದಾಖಲೆ? ಎಲ್ಲಿ ದಾಖಲೆ ಕೊಡಿ ಸರ್.
ಸರ್ ಸರ್ ನಿಮ್ ಜೊತೆ ಎಷ್ಟು ಜನ ಬೆಂಬಲಕ್ಕಿದ್ದಾರೆ, ಎಷ್ಟು ಎಕರೆ ಜಮೀನನ್ನ
ದಾಖಲೆ ಕೊಡ್ತೀರಿ.
ಅಣ್ಣ, ಒಂದು ಆದಾಗ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾವು ಐನೂರು ಜನ ಬಂದು, ನಮ್ಮ ಹೆಸರು ದೊಡ್ಡೇಗೌಡ ಅಂತ, ಚನ್ನರಾಯಪಟ್ಟಣ ಸರ್, ಗೋಪುರ ಬಚ್ಚನಹಳ್ಳಿ ಚನ್ನರಾಯಪಟ್ಟಣ ಇದರಲ್ಲಿ ಇರೋ ನಾವು ಐನೂರು ಜನ ಬಂದು ನಾವೆಲ್ಲ ಕೇಳ್ಕೊಂಡಿದ್ವಿ, ನಾವು ಕೊಡ್ತೀವಿ.
ನೀವು?
ಎಲ್ಲರೂ ಎಲ್ಲರೂ ಮನ್ ಮನವಿ ಪತ್ರಗಳೆಲ್ಲ ಕೊಟ್ಟಿದ್ವಿ ಪ್ರತಿಯೊಬ್ಬರಿಗೂ. ಸರ್, ಎಲ್ಲ ಒಂದು ನಿಮಿಷ
ಸರ್ ಸರ್ ಇಷ್ಟು ಮಾತ್ರ ಹೇಳಿ, ಈಗ ನಿಮ್ ಜೊತೆ ಎಷ್ಟು ಜನ ಬೆಂಬಲಕ್ಕಿದ್ದಾರೆ, ಎಷ್ಟು ಎಷ್ಟು ಜನಕ್ಕೆ ಎಷ್ಟು ಎಷ್ಟು ಎಕರೆ ಇದೆ ಅನ್ನೋ ಟೋಟಲ್ ಆಗಿ ಟೋಟಲ್ ಆಗಿ ಎಷ್ಟು ಜಮೀನನ್ನ ನೀವು ಸರ್ಕಾರ ಕೊಡಬೇಕು ಅಂತಿದ್ದೀರಾ?
ಹಾ,
ಒಂದೇ ಸರಿ ಒಂದೇ ಸರಿ ಕೊಟ್ಬಿಡಿ ಸರ್. ಅಲ್ಲಿರೋರ್ನ ನೀವು ಬ್ಲೇಮ್ ಮಾಡಬೇಡಿ, ಇಲ್ಲಿರೋರ್ನ ಬ್ಲೇಮ್ ಮಾಡಬೇಡಿ.
ಮಾತಾಡೋದು ಸ್ವಲ್ಪ ಸುಮ್ಮನೆ
ನೀವು ಎಷ್ಟು ಎಕರೆ ಕೊಡಬೇಕು ಅಂತಿದ್ದೀರಾ ಹೇಳಿ.
ದಯಮಾಡಿ ದಯಮಾಡಿ ಪತ್ರಿಕಾ ಮಹನೀಯರಲ್ಲಿ ಕ್ಷಮೆ ಇರಲಿ.
ದಯಮಾಡಿ.
ಏನಾದರೂ ಅಕಸ್ಮಾತ್ ಗೊತ್ತಿಲ್ಲದೆ ಮಾತಾಡಿದ್ರೆ ತಪ್ಪಿರ್ಲಿ, ಅಲ್ಲ ಅದರಲ್ಲಿ ಎರಡು ಮಾತು ಬೇಡ.
ಸರ್, ಅದೇ ಸರ್ ಹೇಳ್ತಾ ಇದೀವಿ, ನೀವು ಎಷ್ಟು ಎಕರೆ ಕೊಡಬೇಕು ಅಂತಿದ್ದೀರಾ?
ಈಗ ನಾವು ರೈತರು ಅನ್ನೋದಕ್ಕೆ ನೋಡಿ, ನನ್ನ ಪಾಣಿ ಇದೆ, ಬೇಕಾದ್ರೆ ನಾನು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಕೊಡ್ತೀನಿ, ಅಲ್ಲ ಆಧಾರ್ ಕಾರ್ಡು ತೋರಿಸ್ತೀನಿ.
ಸರ್ ಸರ್ ಏನ್ ಬೇಡ ಸರ್, ಏನ್ ಬೇಡ, ನಾವ್ ಹೇಳ್ತಾ ಸರ್ ಒಂದ್ ನಿಮಿಷ ಲಿಸನ್ ಸರ್.
ಅಲ್ಲ, ಇವ್ರು ಯಾರ ಪಾಪ ನಿಮ್ಮವ್ರು ಆರೋಪ ಮಾಡಿದ್ರು ಆರೋಪ ಮಾಡಿದ್ರು ದಯಮಾಡಿ ನಾವು ರೈತರೇ, ನಾನು ಹೋರಾಟಗಾರರ ಜೊತೆಯಲ್ಲಿದ್ದವನು.
ಸರ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಸರ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಹೌದು ಸರ್, ನೀವು ಹೋರಾಟಗಾರರ ಜೊತೆಲಿದ್ದವರು. ಈಗ ಎಷ್ಟು ಜನ ಪರ್ಸೆಂಟೇಜ್ ಬೇಡ ನಮ್ಗೆ, ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಬೇಡ
ನಾನು ಹೇಳೋದು ಒಂದು ನಿಮಿಷ ಒಂದು ನಿಮಿಷ
ಯಜಮಾನ್ರೆ,
ಸರ್. ನೀವು ಎಷ್ಟು ಜಮೀನನ್ನ ನೀವು ಈಗ ಕೆ ಡಿ ಬಿ ಕೊಡಬೇಕು ಅಂತಿದ್ದೀರಾ ಟೋಟಲ್
ಏ
ಓಕೆ ಓಕೆ,
ಆಗಿ ಹೇಳಿ.
ಗೌಡ್ರೆ, ಗೌಡ್ರೆ,
ಎಷ್ಟು ಊರವರು, ಅದು ಎಷ್ಟು ಜನ ಇದ್ದಾರೆ, ಎಷ್ಟು
ಸರ್ ಹೇಳಿ
ಒಂದ್
ಎಕರೆ ಜಮೀನು ಹೇಳಿ.
ಒಂದು ಸರ್, ಒಂದು ನಿಮಿಷ.
ನಿಮಿಷ ದೊಡ್ಡ ಗೌಡ್ರೆ, ನಾವ್ ಯಾರನ್ನು ನಿಮ್ನ ರೈತರು ಅಂತ ಹೇಳಿಲ್ಲ.
ಅಲ್ಲ ಅಲ್ಲ ಇರ್ಲಿ ಇರ್ಲಿ,
ಹಾಂ,
ನಾವ್ ಎಲ್ಲಾರು ತಿರುಗಿ ಬಿದ್ದಿದ್ದು ನಿಮ್ಮ ಯಾರು ಲೀಡರ್ ಇದ್ದಾರೆ ಅವಮಾನ
ರೈತರಿಗೆ ಅವಮಾನ ಮಾಡಿದ್ದೀವಿ.
ಅವಮಾನ ಮಾಡಿ
ಮಾಡಿದ್ಕೆ ಪೊಲೀಸ್
ಇಲ್ಲ ಇಲ್ಲ
ಸರ್,
ಸ್ಟೇಷನ್.
ಅವಮಾನ ಇಲ್ಲ ಬಿಡಿ, ಅದನ್ನ ಒಪ್ಕೊಳ್ಳೋಣ ರೈತರು.
ಅಲ್ಲ, ನಾವ್ಯಾಕೆ ನಾವ್ ನಾವು ರೈತ
ಎಲ್ಲರಿಗೂ ಎಲ್ಲರಿಗೂ ರೈತರ ಬಗ್ಗೆ
ಒಂದ್ ನಿಮಿಷ ಕೇಳಿಸ್ಕೊಳ್ರಿ,
ನಾ ಹೇಳಿ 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 ಹೇಳಿ.
ಅಭಿಮಾನ ಇದೆ, ಗೌರವ ಇದೆ.
ರೈತರ ಮೇಲೆ ಎಲ್ಲರಿಗೂ ಅಭಿಮಾನ ಇದೆ,
ಸರ್, ನಿಮ್ಮ ಬಗ್ಗೆ ಸರ್ ನಿಮ್ಮ ಬಗ್ಗೆ
ಓಕೆ,
ಆಯ್ತಾ?
ಅಭಿಮಾನ ಇರೋದಕ್ಕೆ ನಾವು ರೈತರು ಅನ್ನೋ ಕಾರಣಕ್ಕೆ ಇಲ್ಲಿವರೆಗೂ ಬಂದಿರೋದು.
ನಾನು ಹಸಿರು ಶಾಲ್ ಹಾಕೊಂಡ್ರೆ ನಾನು ರೈತ ಆಗ್ಬಿಡಲ್ಲ,
ನೀವು ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡ್ತೀರಾ ಅಂದ್ರೆ ಹೇಗೆ ಸರ್?
ಹೌದು ಹೌದು ಹೌದು
ಅಲ್ಲಿ ಒಬ್ಬನೇ ಒಬ್ಬ ರೈತ ಇದ್ರು ಕೂಡ ಮರ್ಯಾದೆ ಕೊಡ್ಬೇಕು.
ಫಸ್ಟ್ ಅವರು ಹೇಳೋದ್ ತಪ್ಪು.
ಸರ್, ನಾವು ನಿಮ್ಮನ್ನ ಇದು ಇದುವರೆಗೂ ನಾವು ನ್ಯೂಸ್ ಕವರ್ ಮಾಡಿದ್ವಿ ಮೂರು ವರ್ಷದಿಂದ.
ಹೌದು.
ನಾವು ಇದುವರೆಗೂ ನಿಮ್ಮ ಮುಖನೇ ನೋಡಿಲ್ಲ.
ಹೌದು ನಿಜ,
ನಮ್ಮ
ನಾವು ಅದನ್ನ ಕೇಳ್ತೀವಿ.
ನಾವು ಬಂದೇ ಇಲ್ಲ. ಇಷ್ಟ ಇಷ್ಟು ಕ್ಲಾರಿಫಿಕೇಶನ್ ಆಗತ್ತೆ ಅಂತ ಗೊತ್ತಿಲ್ಲ,
ಸರ್ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ.
ಸರ್, ಅದಕ್ಕೆ ಸರ್ ನೀವು ಟೋಟಲ್ ಆಗಿ ಹೇಳಿ ಸರ್.
ಏನೋ ಒಂದು ಪರಿಹಾರ ಆಗತ್ತೆ ಅಂತ ಕಾದ್ವಿ.
ಮುರುಗೇಶ್ ಮೇಡಮ್ ಇದ್ದಾಗ ನಾವು ಅಲ್ಲಿ ಬಂದಿದ್ವಿ, ನಮ್ಮ ಮುಖ್ಯಮಂತ್ರಿಗಳು ಇವಾಗಿದ್ದಾರೆ, ಕೈಗಾರಿಕೆಗಳೆಲ್ಲ.
ಸರ್, ಪರ್ಸೆಂಟೇಜ್ ಬೇಡ, ಪರ್ಸೆಂಟೇಜ್ ಬೇಡ, ಮೂವತ್ತು ನಲ್ವತ್ತು ಪರ್ಸೆಂಟೇಜ್ ಬೇಡ. ಎಷ್ಟು ಜನ ರೈತರು, ಎಷ್ಟು ಊರಿನ ರೈತರು ನಿಮ್ ಜೊತೆ ಇದ್ದಾರೆ, ಎಷ್ಟು ಎಕರೆ ಜಮೀನನ್ನ ನೀವು ಕೊಡೋದಕ್ಕೆ ರೆಡಿ ಇದ್ದೀರಾ, ಎಷ್ಟು ಎಕರೆ ಜಮೀನ್ ಕೊಡೋದಕ್ಕೆ ರೆಡಿ ಇದ್ದೀರಾ
ಹಾ, ಇದೆ, ಅದನ್ನ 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 ಅಂಕಿಅಂಶ ಸಮೇತ ಹೇಳ್ತೀವಿ.
ಅಂದ್ರೆ ನೀವು ಬೇರೆಯವ್ರು ಎಷ್ಟು ತಗೊಳ್ತಾ ಅನ್ನೋ ಕಾರಣಕ್ಕೆ ನೀವು ಅಲ್ಲಿ ಟೆಂಟ್ ಹಾಕಿಲ್ಲ.
ನಾವು ಸೆವೆನ್
ನಿಮ್
ಎಲ್ಲಿ ನಾವು ಟೆಂಟ್
ಅಲ್ಲ
ಜಾಗದಲ್ಲಿ ಬಂದು ಬೇರೆ
ಹಾಕಕ್ ನಾವು ಕೊಡ್ತೀವಿ.
ಅಲ್ಲ, ಕಾಂಪಿಟೇಷನ್ ಆಗುತ್ತೆ, ನಾವು ನಾವು ರೈತರು ಹೊಡೆದಾಡ್ಬೇಕಾಗುತ್ತೆ. ಈಗ ಅವ್ರು ಕೊಡ್ತೀನಿ ಅಂತಾರೆ, ನಾವು ಕೊಡಲ್ಲ ಅಂತೀರಿ, ಹಂಗಾದಕ್ಕೆ ಘರ್ಷಣೆ ಆಗೋದು ಉದ್ದೇಶಕ್ಕೋಸ್ಕರ ನಾವು ಅಲ್ಲಿ ಮಾಡೋದು ಬೇಡ.
ಇಲ್ಲ ಸರ್, ಆ ಥರದ್ದೇನಿಲ್ಲ. ನಾವು ನಾವು ಬೇಜಾನ್ ಸರಿ ಬಂದಿದ್ದೀವಿ,
ದಯಮಾಡಿ ಅದು ಇನ್ನು ಏನಾದರೂ ಒಂದು ವರ್ಡ್ ವ್ಯತ್ಯಾಸ ಆಗಿದ್ರೆ ದಯಮಾಡಿ ಕ್ಷಮೆ ಇರಲಿ, ಅದ್ರ ಬಗ್ಗೆ ಇದು ಮಾಡೋದು ಮಾತಾಡೋದು ಬೇಡ.
ಸರಿ ಮಾಡಿ ಸರ್,
ನಾವು ಎಷ್ಟು ಬೇಜಾನ್ ಸರಿ ಬಂದಿದ್ದೀವಿ.
ಒಬ್ಬೊಬ್ರು ಹೇಳಿದ್ರೆ ಕೇಳುತ್ತೆ, ಒಬ್ಬೊಬ್ರು ಹೇಳಿದ್ರೆ ಕೇಳುತ್ತೆ.
ಐನೂರು
ಸರ್, ಈಗ ನನ್ನ
ಒಂದು ಪೆಂಡಾಲ್ ಹಾಕಿದ್ರು, ಒಬ್ಬ ರೈತ ಕೊಟ್ಟಿದ್ದ, ಹಂಗೆಲ್ಲ ಮಾತಾಡ್ಬಾರ್ದು.
ನೀವು ಪ್ರಶ್ನೆ ಮಾಡಿ.
ಮಾತಾಡಿ ಸರ್. ಸರ್ ಮುಂದುವರ್ಸಿ ಮುಂದುವರ್ಸಿ. ಯಾರು ಮಾತಾಡ್ತೀರಾ? ಯಾರಾದ್ರೂ ಒಬ್ರು ಹೇಳಿ ಟೋಟಲ್ ಆಗಿ.
ಇಲ್ಲ ಇಲ್ಲ ಇಲ್ಲ, ಈಗ ನನ್ನ ಹೆಸರು ಚನ್ಕೇಶ್ವ ಅಂತ. ನಾನು ಯಾಡಾಳ ಗ್ರಾಮದ ರೈತ ಕುಟುಂಬದಿಂದ ಬಂದಿರೋನು. ರೈತನಾಗಿ ವ್ಯವಸಾಯ ಮಾಡಿದಾದ್ಮೇಲೆ ನಾನು ಮೆಂಬರ್ ಆಗಿದ್ದೀನಿ. ಅಲ್ಲಿ ಹದಿನೈದು ವರ್ಷದಿಂದ ಆ ಊರನ್ನ ಪ್ರತಿನಿಧಿಸ್ತಿದ್ದೀನಿ. ಆ ಊರಲ್ಲಿ ಆಗು ಹೋಗುಗಳೇನಿದೆ, ಎಷ್ಟು ಜನ ಜಮೀನು ಕೊಡ್ತಾರೆ ಏನು ಅಂತ ಬರೀ ನನ್ನ ಹಳ್ಳಿದ್ ಮಾತ್ರ ನಾನು ಅಂಕಿ ಅಂಕಿಅಂಶ ಕೊಡ್ತೀನಿ. ನಾನು ಸುಳ್ಳು ಹೇಳಕ್ ಹೋಗಲ್ಲ. ಯಾಕೆಂದ್ರೆ ನೀವು ಪ್ರಶ್ನೆ ಮಾಡಿದಾಗ ನಾನು ಗೊಂದಲಕ್ಕೆ ಸಿಗಾಕಬಾರ್ದಲ್ವ. ಅದಕ್ಕೋಸ್ಕರ ನನ್ನ ಹಳ್ಳಿದ್ ನನ್ನ ಹತ್ರ ಡೀಟೇಲ್ಸ್ ಇದೆ, ಅಂಕಿಅಂಶ ಸಮೇತ ಕೊಡ್ತೀನಿ. ಅಂದ್ರೆ ಸರ್ವೆ ನಂಬರ್ ಎಪ್ಪತ್ತು, ಇನ್ನೂರ ಹದಿನಾಲ್ಕು ಎಕರೆ ಒಟ್ಟು ಟೋಟಲ್ ಗೋಮಾಳ. ಅರವತ್ತೊಂಬತ್ತನೇ ಸರ್ವೆ ನಂಬರ್ಲಿ ಮೂವತ್ತ ತೊಂಬತ್ತ ಮೂರು ಎಕರೆ ಮೂವತ್ತಾರು ಗುಂಟೆ ಗೋಮಾಳ. ಇದರಲ್ಲಿ ನೋಟಿಫೈ ಆಗಿರೋದು ಭಾಗಶಃ ಅಷ್ಟೇ, ಪೂರ ಏನಾಗಿಲ್ಲ. ಸರ್ಕಾರ ಏಕೋ ಏರೋಪ್ಲೇಸ್ ತಗೊಳ್ತೀವಿ ಅಂತ. ಇದರಲ್ಲಿ ವ್ಯವಸಾಯ ಮಾಡ್ತಿರೋರು ನಾಲ್ಕು ಜನ. ಎಪ್ಪತ್ತನೇ ಸರ್ವೆ ನಂಬರಲ್ಲಿ ಬೋರ್ವೆಲ್ ಹಾಕೊಂಡು ವ್ಯವಸಾಯ ಮಾಡ್ತಿರೋರು. ನೀವೆಲ್ಲ ಪ್ರೆಸ್ನವ್ರು ನನ್ನ ಜೊತೆ ಬಂದರೆ ನಾನು ಅವ್ರ ತೋಟದ ಸಮೇತ ಅವ್ರ ಸ್ಪಾಟ್ ಮಾಜರ್ ಬೇಕಾದ್ರೆ ಮಾಡಿಸ್ತೀನಿ. ಇನ್ನು ಉಳಿದವರೆಲ್ಲನೂ ನಾವು ಹಿಂದೆ ನೀಲಗಿರಿ ಹಾಕಿದ್ವಿ, ಸರ್ಕಾರ ಅಂತರ್ಜಲ ಕುಸಿತ ಆಗುತ್ತೆ ನೀಲಗಿರಿ ತೆಗೆದ್ಬಿಡು ಅಂದ್ರು. ನೀಲಗಿರಿ ತೆಗೆದ್ಬಿಟ್ಟು ನಾವು ಮಳೆ ಆಶ್ರಯಕ್ಕೆ ಹೊಲ ಮಾಡ್ತಾ ಇದೀವಿ ವಿನಃ ಬೇರೆ ಏನು ಮಾಡ್ತಾ ಇಲ್ಲ. ಅದರಲ್ಲಿ ಒಂದು ಸ್ವಲ್ಪ ಮಾವು ಹಾಕೊಂಡಿದೀವಿ ನಾವು.
ಎಷ್ಟು ಎಕರೆ ಸರ್ ಎಪ್ಪತ್ತನೇ ಸರ್ವೆ ನಂಬರ್ ಅಲ್ಲಿ?
ಎಪ್ಪತ್ತನೇ ಸರ್ವೆ ನಂಬರಲ್ಲಿ ಇನ್ನೂರ ಹದಿನಾಲ್ಕು ಎಕರೆ ಮೂವತ್ತೊಂಬತ್ತು ಗುಂಟೆ ಗೋಮಾಳ ಇದೆ. ಅದರಲ್ಲಿ ಭಾಗಶಃ ಮಾತ್ರ ಇದು.